ನಮಸ್ಕಾರ, ನನ್ನ ಹೆಸರು ಸಂದೀಪ್. ಇವತ್ತಿನ ತರಗತಿಯಲ್ಲಿ ನಾವು ಇತಿಹಾಸ ಸರಣಿ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಇತಿಹಾಸದ ಪರಿಚಯ ಬಗ್ಗೆ ನೋಡೋಣ. ಇತಿಹಾಸದ ಹಿನ್ನೆಲೆ. ಇತಿಹಾಸ ಅಂತಕ್ಕಂಥ ಪದವು ಆಂಗ್ಲ ಭಾಷೆಯಲ್ಲಿ ಏನಂತ ಕರೀತಾರಪ್ಪ ಅಂತಂದ್ರೆ ಹಿಸ್ಟ್ರಿ ಅಂತೇಳಿ ಕರೀತಾರ. ಈ ಹಿಸ್ಟ್ರಿ ಎಂಬತಕ್ಕಂಥ ಪದ ಗ್ರೀಕ್ ಭಾಷೆಯ ಹಿಸ್ಟೋರಿ ಎಂಬಕ್ಕಂಥ ಪದದಿಂದ ಬಂದಿದೆ. ಹಿಸ್ಟೋರಿ ಅಂತಂದರೆ ತನಿಖೆ ಮಾಡು ಅಥವಾ ವಿಚಾರಣೆ ಅಥವಾ ಅನ್ವೇಷಣೆ ಅಥವಾ ಶೋಧಿಸುವ ಎಂದರ್ಥ ಆಗುತ್ತದೆ. ಅದೇ ರೀತಿಯಾಗಿ ಒಟ್ಟಿನಲ್ಲಿ ಇತಿಹಾಸ ಅಂತಂದ್ರೆ ಏನಪ್ಪ ಅಂತಂದ್ರೆ ಗತಕಾಲದಲ್ಲಿ ನಡೆದ ಹೋದ ಘಟನೆಗಳನ್ನು ಕಾಲಾನುಕ್ರಮಕ್ಕೆ ಕುರಿತು ಅಧ್ಯಯನ ಮಾಡ್ತೀವಲ್ಲ, ಅದಕ್ಕೆ ನಾವು ಇತಿಹಾಸ ಅಂತೇಳಿ ಕರಿತೀವಿ ಅಂತಕ್ಕಂಥದ್ದು. ನೆಕ್ಸ್ಟು ಇತಿಹಾಸದ ಪಿತಾಮಹ ಅಂತ ಯಾರನ್ನ ಕರಿತೀವಪ್ಪ ಅಂದ್ರೆ ನಾವು ಹೆರೋಡಾಟಸ್ ಅವರನ್ನು ಇತಿಹಾಸದ ಪಿತಾಮಹ ಅಂತೇಳಿ ಕರೀತೇವೆ. ಇವರು ಯಾವ ದೇಶಕ್ಕೆ ಸೇರಿದ್ರಪ್ಪ ಅಂತಂದರೆ ಗ್ರೀಕ್ ದೇಶಕ್ಕೆ ಸೇರಿದ್ದಾರೆ. ಇವರು ಒಂದು ಕೃತಿ ಬರೆದಿದ್ದಾರೆ, ಯಾವುದಪ್ಪ ಅಂತಂದರೆ ಹಿಸ್ಟೋರಿಯಾ ಅಂತಕ್ಕಂಥ ಒಂದು ಕೃತಿಯನ್ನು ಇವರು ಬರೆದಿದ್ದಾರೆ ಅಂತ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಭಾರತದ ಇತಿಹಾಸ ಪಿತಾಮಹ ಅಂತೇಳಿ ಯಾರಿಗೆ ಕರಿತೀವಪ್ಪ ಅಂತಂದ್ರೆ ಕಲ್ಲಣ ಕರಿತೀವಿ. ಅವರು ಒಂದು ಕೃತಿ ಬರ್ತಾರೆ, ಯಾವುದಪ್ಪ ಅಂತಂದ್ರೆ ರಾಜತರಂಗಿಣಿ ಅಂತಕ್ಕಂಥ ಒಂದು ಕೃತಿಯನ್ನು ಅವರು ಬರೆದಿದ್ದಾರ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಹಾಗಾದರೆ ಇತಿಹಾಸಕ್ಕೆ ಯಾರ್ಯಾರು ತಮ್ಮ ಏನೇನು ವ್ಯಾಖ್ಯೆಗಳನ್ನು ನೀಡಿದ್ದಾರೆ ಅಂತಕ್ಕಂಥದ್ದು ನಾವು ಈಗ ತಿಳಿದುಕೊಳ್ಳೋಣ ಅಂತಕ್ಕಂಥದ್ದು. ಮೊದಲನೇದಾಗಿ ನೋಡಿ, ಹೆರೋಡೋಟಸ್ ಅವರ ಪ್ರಕಾರ, ಹೆರೋಡೋಟಸ್ ಅವರು ಏನು ಹೇಳ್ತಾರಪ್ಪ ಅಂತಂದ್ರೆ ಮುಂದಿನ ಪೀಳಿಗೆಗಳು ನೆನಪಿಡಬೇಕಾದ ಮಹಾನ್ ವೀರರ ದಾಖಲೆಗಳ ಘಟನೆಯ ಇತಿಹಾಸ ಅಂತೇಳಿ ಕರೆದಿದ್ದಾರ ಅಂತಕ್ಕಂಥದ್ದು. ನೆಕ್ಸ್ಟ್ ತದನಂತರ ಬರ್ತಾರ ಜವಾಹರ್ಲಾಲ್ ನೆಹರು ಅವರು. ನೆಕ್ಸ್ಟ್ ತದನಂತರ ಜವಾಹರ್ಲಾಲ್ ನೆಹರು ಅವರು ಬರ್ತಾರ. ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಮಾನವನ ಕುಲವೇ ಇತಿಹಾಸ ಅಂತೇಳಿ ಕರೆದಿದ್ದಾರ ಅಂತಕ್ಕಂಥದ್ದು. ನೆಕ್ಸ್ಟ್ ತದನಂತರ ಬರ್ತಾರ ಕಾರ್ಲ್ ಮಾರ್ಕ್ಸ್ ಅಂತಕ್ಕಂಥವ್ರು. ಇವ್ರೇನು ಹೇಳ್ತಾರಪ್ಪ ಅಂತಂದ್ರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷವೇ ಇತಿಹಾಸ ಅಂತೇಳಿ ಇವರು ಹೇಳ್ತಾರ. ಹಂಗಂದ್ರೆ ಬಡವರು ಮತ್ತು ಶ್ರೀಮಂತರ ನಡುವಿನ ಏನು ಸಂಘರ್ಷ ಇರ್ತದಲ್ಲ ಅದನ್ನು ಇತಿಹಾಸ ಅಂತೇಳಿ ಇವರು ಕರೆದಿದಾರ ಅಂತಕ್ಕಂಥದ್ದು. ನೆಕ್ಸ್ಟ್ ಬರ್ತಾರ ಸಂತ್ ಅಗಸ್ಟೈನ್ ಅಂತೇಳಿ ಬರ್ತಾರ. ಇವ್ರೇನು ಹೇಳ್ತಾರಪ್ಪ ಅಂತಂದ್ರ ದೇವರು ಮತ್ತು ಸೈತಾನ ನಡುವಿನ ಒಂದು ಸಂಘರ್ಷವೇ ಇತಿಹಾಸ ಅಂತೇಳಿ ಕರೆದಿದ್ದಾರ ಅಂತಕ್ಕಂಥದ್ದು. ಹೀಗೆ ಇತಿಹಾಸಕ್ಕೆ ಹಲವು ತತ್ವಜ್ಞಾನಿಗಳು ಹಲವು ರೀತಿಯಲ್ಲಿ ವ್ಯಾಖ್ಯಾನಗಳನ್ನು ನೀಡಿದ್ದಾರೆ ಅಂತಕ್ಕಂಥದ್ದು ನಾವು ತಿಳಿದುಕೊಂಡಿದ್ದೇವೆ. ಈಗ ಮುಂದುವರೆದು ಇತಿಹಾಸವನ್ನು ತಿಳಿದುಕೊಳ್ಳಬೇಕಾದ್ರೆ ನಮಗೆ ಆಧಾರಗಳು ಬಹಳ ಇಂಪಾರ್ಟೆಂಟ್ ಆಗ್ತವೆ ಅಂತಕ್ಕಂಥದ್ದು. ಆಧಾರ ಇಲ್ಲದ ಇತಿಹಾಸ ಇಲ್ಲ. ಯಾಕಂದರೆ ಇತಿಹಾಸ ತಿಳಿದುಕೊಳ್ಳಬೇಕಾದ್ರೆ ನಾವು ಮೊದಲನೇದಾಗಿ ಆಧಾರಗಳು ಬೇಕು. ಆಧಾರಗಳಿದ್ದರೆ ಮಾತ್ರ ಅದನ್ನು ನಾವು ಇತಿಹಾಸ ಅಂತೇಳಿ ಅಂತೀವಿ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಇವತ್ತು ಈಗ ನಾವು ಆಧಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೂಲ ಆಧಾರಗಳು.
ಮೂಲಾಧಾರಗಳು, ಆಧಾರಗಳನ್ನು ನಾವು ಪ್ರಮುಖವಾಗಿ ಎರಡು ಪ್ರಕಾರಗಳಲ್ಲಿ ನೋಡ್ತೀವಿ. ಒಂದು ಸಾಹಿತ್ಯಿಕ ಆಧಾರಗಳು, ಇನ್ನೊಂದು ಪ್ರಾಕ್ತನ ಆಧಾರಗಳಂತೇಳಿ ಎರಡು ಭಾಗಗಳಾಗಿ ನಾವು ನೋಡ್ತೀವಿ ಪ್ರಮುಖವಾಗಿ. ತದನಂತರ ಸಾಹಿತ್ಯಿಕ ಆಧಾರದಲ್ಲಿ ಮತ್ತೆ ಎರಡು ಪ್ರಕಾರಗಳನ್ನಾಗಿ ನೋಡ್ತೀವಿ. ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶಿಯ ಸಾಹಿತ್ಯ. ಹಾಗಾದರೆ ದೇಶೀಯ ಸಾಹಿತ್ಯ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ದೇಶೀಯ ರಾಜರಲ್ಲಿರ್ತಕ್ಕಂಥ ಮಂತ್ರಿಗಳು ದೇಶೀಯ ಒಂದು ಇತಿಹಾಸವನ್ನು ಅಧ್ಯಯನ ಮಾಡಿಕೊಂಡು ಅವರ ಒಂದು ಕೃತಿಗಳಲ್ಲಿ ರಚಿಸಲ್ಪಟ್ಟ ಒಂದು ಸಾಹಿತ್ಯವನ್ನು ನಾವು ದೇಶೀಯ ಸಾಹಿತ್ಯ ಅಂತೇಳಿ ಕರೆಯುತ್ತೇವೆ. ಉದಾಹರಣೆಗೆ ಕೌಟಿಲ್ಯನ ಅರ್ಥಶಾಸ್ತ್ರ ಆಗಿರ್ಬೋದು, ಪತಂಜಲಿಯ ಮಹಾಭಾಷ್ಯ ಆಗಿರ್ಬೋದು, ಪಾಣಿನಿಯ ಅಷ್ಟಾಧ್ಯಾಯ ಆಗಿರ್ಬೋದು, ಭಾರವಿಯ ಕಿರಾತಾರ್ಜುನೀಯ ಆಗಿರ್ಬೋದು, ದಂಡಿಯ ದಶಕುಮಾರ ಚರಿತ್ರೆ ಆಗಿರ್ಬೋದು, ಅದೇ ಸಂಚೀವನಮ್ಮದ ಹದೇ ಬಗೆಯ ಧರ್ಮ ಅಂತಕ್ಕಂಥದ್ದು ಆಗಿರ್ಬೋದು. ಹೀಗೆ ಇನ್ನೂ ಹಲವು ನೋಡ್ತೀವಿ ಅಂತಕ್ಕಂಥದ್ದು. ನೆಕ್ಸ್ಟು ವಿದೇಶಿಯ ಸಾಹಿತ್ಯ. ವಿದೇಶಿ ಸಾಹಿತ್ಯ ಅಂದ್ರೆ ಏನಪ್ಪಾ ಅಂತಂದ್ರೆ, ವಿದೇಶಿಗರು ಏನು ಪ್ರವಾಸಿಗರು ಭಾರತಕ್ಕೆ ಬಂದು ಭಾರತ ರಾಜರಲ್ಲಿ ಏನು ಆಶ್ರಯ ಪಡೆದುಕೊಂಡು, ಅಂದರೆ ಆಶ್ರಯವನ್ನು ಪಡೆದುಕೊಂಡು ಅವರು ಇಲ್ಲಿರ್ತಕ್ಕಂಥ ಒಂದು ಸಾಹಿತ್ಯವನ್ನು ಅಧ್ಯಯನ ಮಾಡಿ ಅವರ ಒಂದು ಕೃತಿಗಳಲ್ಲಿ ರಚಿಸಲ್ಪಟ್ಟ ಸಾಹಿತ್ಯವನ್ನು ನಾವು ವಿದೇಶಿ ಸಾಹಿತ್ಯ ಅಂತೇಳಿ ಕರೆಯುತ್ತೇವೆ. ಉದಾಹರಣೆಗೆ ಹುಯಂಗ್ ಸ್ಥಾನನ ಸೇವಿಕೆ ಆಗಿರ್ಬೋದು, ಫಾಯಿಯನ್ನ ಫೋಗೋಗಿ ಆಗಿರ್ಬೋದು, ಮೆಗಸ್ತಾನಿಸ್ನ ಇಂಡಿಕಾ ಕೃತಿ ಆಗಿರ್ಬೋದು, ಅದೇ ರೀತಿಯಾಗಿ ಇಬ್ನು ಬತೂತ್ನ ರಹೇಲಾ ಕೃತಿ ಆಗಿರ್ಬೋದು ಅಂತಕ್ಕಂಥದ್ದು ನಾವು ನೋಡ್ತೀವಿ ಅಂತಕ್ಕಂಥದ್ದು. ನೆಕ್ಸ್ಟು ಪ್ರಾಕ್ತನ ಆಧಾರಗಳು ಅಂತಕ್ಕಂಥದ್ದು. ಪ್ರಾಕ್ತನ ಆಧಾರಗಳಂದ್ರೆ ಒಂದೇ, ಅಥವಾ ಪುರಾತತ್ವ ಆಧಾರಗಳಂದ್ರೆ ಒಂದೇ, ಅಥವಾ ಪ್ರಾಚ್ಯ ವಸ್ತು ಆಧಾರಗಳಂದ್ರೂ ಕೂಡ ಒಂದೇ ಅಂತಕ್ಕಂಥದ್ದು. ಮೊದಲನೇದಾಗಿ ಪ್ರಾಕ್ತನ ಆಧಾರಗಳಲ್ಲಿ ಶಾಸನಗಳು ನೋಡ್ತೀವಿ. ಶಾಸನ ಅಂದ್ರೆ ಏನಪ್ಪಾ ಅಂತಂದ್ರೆ ಕಲ್ಲಿನ ಮೇಲೆ ಕೊರೆಯಲ್ಪಟ್ಟಿರುವುದು ಎಂದರ್ಥ. ಉದಾಹರಣೆಗೆ ನೋಡ್ಬೇಕಾದ್ರೆ ಅಶೋಕನ ಶಿಲಾಸ್ತಂಭ ಶಾಸನ ಆಗಿರ್ಬೋದು, ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ ಆಗಿರ್ಬೋದು, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ ಆಗಿರ್ಬೋದು. ಇಂಥ ಒಂದು ಕಲ್ಲಿನ ಮೇಲೆ ಬರೆಸಲ್ಪಟ್ಟ ಒಂದು ಸಾಹಿತ್ಯವನ್ನು ನಾವು ಶಾಸನಗಳು ಅಂತೇಳಿ ಕರಿತೀವಿ ಅಂತಕ್ಕಂಥದ್ದು. ನೆಕ್ಸ್ಟು ನಾಣ್ಯಗಳು. ನಾಣ್ಯಗಳು ಅಂತಂದರೆ ಒಂದು ಅರಸರ ಕಾಲದಲ್ಲಿ ವಿವಿಧ ರೀತಿಯ ನಾಣ್ಯಗಳನ್ನು ನಾವು ನೋಡ್ತೀವಿ ಅಂತಕ್ಕಂಥದ್ದು. ದೆಹಲಿ ಸುಲ್ತಾನ ಆಗಿರ್ಬೋದು, ಗುಪ್ತರಾಗಿರ್ಬೋದು, ಕುಶಾನರಾಗಿರ್ಬೋದು, ವಿವಿಧ ರೀತಿಯ ರಾಜಮನೆತನಗಳು ಏನು ಮಾಡ್ತಾರೆ, ವಿವಿಧ ರೀತಿಯ ನಾಣ್ಯಗಳನ್ನು ಹೊರಡಿಸ್ತಾರ. ನಾಣ್ಯಗಳ ಕುರಿತು ಅಧ್ಯಯನ ಮಾಡೋದಕ್ಕೆ ನಾವು ನಾಣ್ಯಶಾಸ್ತ್ರ ಅಂತೇಳಿ ಕೂಡ ಕರಿತೀವಿ ಅಂತಕ್ಕಂಥದ್ದು. ನಾಣ್ಯಗಳು ಅಂತಂದರೆ ಶೇರ್ ಶಾ ಸೂರಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಧಾಮ್ ಅಂತಕ್ಕಂಥ ನಾಣ್ಯಗಳನ್ನು ಹೊರಡಿಸ್ತಾನೆ. ಅದೇ ರೀತಿಯಾಗಿ ಮೊಹಮ್ಮದ್ ಬಿನ್ ತುಘಲಕ್ ಏನು ಮಾಡ್ತಾನೆ, ಬೆಳ್ಳಿ ಮತ್ತು ಚರ್ಮದ ನಾಣ್ಯಗಳನ್ನು ಕೂಡ ಹೊರಡಿಸ್ತಾನ ಅಂತಕ್ಕಂಥದ್ದು ನಾವು ನೋಡ್ತೀವಿ. ತದನಂತರ ಸ್ಮಾರಕಗಳು. ಸ್ಮಾರಕಗಳಂತಂದ್ರೆ ದೇವಾಲಯ, ಕೋಟೆಗಳು ಮತ್ತು ಅರಮನೆಗಳು ಮತ್ತು ಮಸೀದಿಗಳು, ಇವುಗಳನ್ನು ನಾವು ಏನು ಕುರಿತು ಅಧ್ಯಯನ ಮಾಡ್ತೀವಲ್ಲ, ಅದಕ್ಕೆ ನಾವು ಸ್ಮಾರಕಗಳು ಅಂತೇಳಿ ಕರಿತೀವಿ ಅಂತಕ್ಕಂಥದ್ದು. ಉದಾಹರಣೆಗೆ ಭಾರತದ ಎತ್ತರವಾದ ದೇವಾಲಯ ಬೃಹದೇಶ್ವರ ದೇವಾಲಯ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಕೆಲವು ದೇವಾಲಯಗಳು ಕೂಡ ನಾವು ನೋಡ್ತೀವಿ. ಪಾತಾಳೇಶ್ವರ ದೇವಾಲಯ, ಶ್ರೀಕಂಠೇಶ್ವರ ದೇವಾಲಯ, ವಿವಿಧ ದೇವಾಲಯಗಳ ಕುರಿತು ನಾವು ತಿಳ್ಕೊಳ್ತೀವಲ್ಲ, ಅದಕ್ಕೆ ನಾವು ಸ್ಮಾರಕಗಳು ಅಂತೇಳಿ ಕರಿತೀವಿ ಅಂತಕ್ಕಂಥದ್ದು. ನೆಕ್ಸ್ಟ್ ಉತ್ಖನನ. ಉತ್ಖನನ ಅಂತಂತಂದರೆ ಭೂಮಿಯಲ್ಲಿ ಅಡಗಿರ್ತಕ್ಕಂಥ ಏನು ವಸ್ತುಗಳು ಇರ್ತಾವಲ್ಲ, ಅವುಗಳನ್ನು ಸಂಶೋಧನೆಯ ಮೂಲಕ ನಾವೇನು ಹೊರ ತೆಗಿತೀವಲ್ಲ, ಅದನ್ನು ನಾವು ಉತ್ಖನನ ಅಂತೇಳಿ ಕರಿತೀವಿ ಅಂತಕ್ಕಂಥದ್ದು. ಹಿಂದಿನ ತರಗತಿಯಲ್ಲಿ ಇಷ್ಟು ತಿಳ್ಕೊಂಡಿದ್ದು ಸಾಕು. ನಾವು ಮುಂದಿನ ತರಗತಿಯಲ್ಲಿ ಸಿಂಧು ನಾಗರಿಕತೆ ಬಗ್ಗೆ ನೋಡೋಣ. ನಮಸ್ಕಾರ.